ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಬಿರಿಯಾನಿ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಾನ್ ವೆಜ್ ಪ್ರಿಯರಂತೂ ಬಿರಿಯಾನಿ ಎಲ್ ಸಿಗತ್ತೆ, ಅದು ಒಲೆಲ್ ಮಾಡೋ ಬಿರಿಯಾನಿ ಎಲ್ ಸಿಗತ್ತೆ ಅಂತ ಹುಡುಕಿ ಹೋಗಿ ತಿಂತಾರೆ. ಆದ್ರೆ ನಾನಿವತ್ತು ಇನ್ನೂ ಸ್ಪೆಷಲ್, ತುಂಬಾ ಸ್ಪೆಷಲ್ ಹೋಟೆಲ್ ಹತ್ರ ಬಂದಿದ್ದೀನಿ, the new grand Sampradaya veg and non veg hotel. ಇಲ್ಲಿ ಏನ್ ಸ್ಪೆಷಲ್ ಅಂತ ಕೇಳ್ತಾ ಇದ್ದೀರಾ? ಇಲ್ಲಿ ಒಂದ್ ಬಿರಿಯಾನಿ ತಗೊಂಡ್ರೆ ಮತ್ತೊಂದ್ ಬಿರಿಯಾನಿ ಫ್ರೀ ಅಂತೆ. ಸೊ ಮತ್ತೇನೇನೆಲ್ಲ ಸ್ಪೆಷಾಲಿಟೀಸ್ ಇದೆ ತಿಳಿಸ್ಕೊಡುವಂತಹ ಪ್ರಯತ್ನ ನಾನಿವತ್ತು ಮಾಡ್ತೀನಿ. ಸೊ ಬನ್ನಿ ನನ್ ಜೊತೆ.
ಅಬ್ಬಬ್ಬಾ, ಬಿರಿಯಾನಿ ಬಿರಿಯಾನಿ ಬಿರಿಯಾನಿ, bengaluru ತುಂಬಾ ಬರೀ ಬಿರಿಯಾನಿದೆ ಹವಾ ಆಗ್ಬಿಟ್ಟಿದೆ. ಯಾಕೆ ಅಂದ್ರ ಬಿರಿಯಾನಿ ಪ್ರಿಯರು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಅದಕ್ಕೆ ಕಾರಣನೂ ಕೂಡ ಇದೆ ಕಣ್ರಿ. ಅಷ್ಟು ಸೂಪರ್ ಡೂಪರ್ ಆಗಿ ಬಿರಿಯಾನಿ ಮಾಡೋ ಶಾಪ್ಸ್ ಕೂಡ ರಾರಾಜಿಸ್ತಾ ಇವೆ bengaluru ಲ್ಲಿ. ಅದರಲ್ಲೂ ನಮ್ ಜನ ಕೇಳ್ಬೇಕಾ, ಎಲ್ಲಿ ನಾಟಿ ಸ್ಟೈಲ್ ಸಿಗತ್ತೆ, ಒಲೆಲ್ ಮಾಡೋ ಬಿರಿಯಾನಿ ಎಲ್ಲಿ ಸಿಗತ್ತೆ, ಹೊಟ್ಟೆ ತುಂಬಿದ್ರು ಕೂಡ ನಾಲ್ಗೆಗೆ ರುಚಿ ಇನ್ನೂ ಬೇಕು ಅನ್ಸುವಂತಹ ಬಿರಿಯಾನಿ ಇರೋ ಕಡೆ ಹುಡುಕಿ ಹೋಗಿ ತಿಂತಾರೆ. ಅಂಥದ್ದೇ ಒಂದು ಬಿರಿಯಾನಿ ಶಾಪ್ನ ನಿಮಗೆ ನಾನಿವತ್ತು ಪರಿಚಯ ಮಾಡಿಸ್ತೇನೆ, ಬನ್ನಿ ನನ್ನ ಜೊತೆ. Hotel New Sampradaya Grand Halal Cut veg and non veg hotel. ಈ ಹೋಟೆಲ್ ಓಪನ್ ಆಗಿದ್ದು ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂತನವಾಗಿ ಅದ್ಧೂರಿಯಾಗಿ ಆರಂಭ ಆಗಿದೆ. ಇನ್ನು ಒಂದು ತಿಂಗಳು ಕೂಡ ಕಳೆದಿಲ್ಲ ಕಣ್ರಿ, ಆಗ್ಲೇ ಸಾಕಷ್ಟು ಖ್ಯಾತಿಯನ್ನ ಗಳಿಸಿದೆ ಈ ಹೋಟೆಲ್. ತಮ್ಮ ಔಟ್ಸ್ಟ್ಯಾಂಡಿಂಗ್ ರುಚಿಯ ಮುಖಾಂತರ ಜನರನ್ನ ತನ್ನತ್ತ ಸೆಳೀತಾ ಇದೆ. ಇಲ್ಲಿನ ರುಚಿಗೆ ಜನರು ಕೂಡ ಮನ್ಸೋತಿದ್ದಾರೆ. ಒಮ್ಮೆ ಬಾಡೂಟವನ್ನ ಸವಿದು ಪುನಃ ಪುನಃ ಸವಿಯುವ ಆಸೆಯನ್ನು ಕೂಡ ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ರುಚಿಯೂ ಕೂಡ ಸೂಪರ್, ಬೆಲೆಯೂ ಕೂಡ ವರ್ತ್ ಎಂದು ಹೋಟೆಲ್ ಬಗ್ಗೆ ಮೆಚ್ಚುಗೆಯ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಜನ? ನೀವು ಕೂಡ ಒಮ್ಮೆ ಜನರ ಅಭಿಪ್ರಾಯವನ್ನ ಕೇಳ್ಬಿಡಿ.
ಹೌದು ಮ್ಯಾಮ್, ಫಸ್ಟ್ ಟೈಮ್ ಬರ್ತಾ ಇರೋದು ಆ್ಯಕ್ಚುಲಿ. ನಾವು ಬಿರಿಯಾನಿ ಮತ್ತು ಸ್ಟಾರ್ಟಪ್ಸ್ ಆರ್ಡ್ರ್ ಮಾಡೋಣ ಅಂತ ಇದ್ದೀವಿ. ಹೌದು, ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು ಇಲ್ಲಿ ಚೆನ್ನಾಗಿದೆ ಮತ್ತು ಒನ್ ಟ್ವೆಂಟಿಗೆ buy one get one free ಕೊಡ್ತಾ ಇದ್ದಾರೆ ಅಂತ. ಸೊ ಹಂಗಾಗಿ ನಾವು ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಟ್ರೈ ಮಾಡೋಣ, ಫಸ್ಟ್ ಟೈಮ್ ಅಲ್ವಾ. ಫ್ರೆಂಡ್ಸ್ ಎಲ್ಲ ಹೇಳಿದರು ಇಲ್ಲೊಂದು ಹೋಟೆಲ್ ಇದೆ Nandini Layout ಲ್ಲಿ ಅಂತ, ಟ್ರೈ ಮಾಡಿ ಚೆನ್ನಾಗಿದೆ, ಹೋಗಿ ಬಂದಿದ್ದೀವಿ ಅಂತ ಅಂದರು. ಸೊ ಹಂಗಾಗಿ ನಾವು ಬಂದ್ವಿ ಟ್ರೈ ಮಾಡಿ.
ನನ್ನ ಹೆಸರು ಮಧು ಅಂತ. ನಾನು ಸೆಕೆಂಡ್ ಟೈಮ್ ಬಂದಿದ್ದೀನಿ. ನಾನು ವಿಸಿಟ್ ಆಗಿದ್ನಲ್ಲ, ಇಲ್ಲಿ ಎಲ್ಲರೂ ಇವರು ಟೇಸ್ಟ್ ಮಾಡಲಿ ಅಂತ ಕರ್ಕೊಂಬಂದಿದ್ದೀನಿ ಮೇಡಮ್. ಬಿರಿಯಾನಿ ಮತ್ತು ಕಬಾಬ್ ಆರ್ಡ್ರ್ ಮಾಡಿದ್ದೀನಿ. ಹಾಂ ಹಾಂ ಮ್ಯಾಮ್.
ಬಿರಿಯಾನಿನೇ ಹೇಳಿದ್ದೀನಿ, ಬಿರಿಯಾನಿ ಕಬಾಬ್ ಫೇವ್ರೇಟ್ ಆಲ್ವೇಸ್.
ಆ್ಯಕ್ಚುಲಿ ನನಗೆ ಇಲ್ಲಿ ತುಂಬ ಇಷ್ಟ. Three to two to three times ತಿಂದಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲೇ ಹುಡ್ಕೊಂಬಂದು ತಿಂತಿದ್ದೀನಿ. ಸೊ ಸ್ಪೆಷಾಲಿಟಿ ಆ್ಯಕ್ಚುಲಿ ಆಫರ್ಸ್ ಇದೆ, ಚೆನ್ನಾಗಿದೆ ಆಫರ್ಸು ಮತ್ತು ಅಫೋರ್ಡಬಲ್ ಪ್ಲೇಸ್ ಪ್ರೈಸ್ ಪ್ರೈಸ್ ಇದೆ. ಸೊ ಅದಕ್ಕೋಸ್ಕರ.
ಇನ್ನು ಹೈಜೆನಿಕ್ ಅನ್ನೋದು ಇವಾಗ ತುಂಬಾ ಮುಖ್ಯ. ಆಫ್ಟರ್ ಕೊರೋನಾ ಅಂತೂ ಎಲ್ಲರೂ ಅದನ್ನ ನೋಡ್ತಾನೆ ಇದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ ಹೇಗಿದೆ?
ಆ್ಯಕ್ಚುಲಿ ತುಂಬಾ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ಫುಡ್ಸು ಅಷ್ಟೇ ಚೆನ್ನಾಗಿ ಪ್ರೊವೈಡ್ ಮಾಡ್ತಾರೆ, ಯಾವುದೇ ಇದಿರಲ್ಲ, ಚೆನ್ನಾಗಿದೆ.
ಬಾಳೆ ಆ್ಯಕ್ಚುಲಿ ಮೇಯ್ನ್ ಥಿಂಗ್ ಏನಂದರೆ ಬಾಳೆ ಎಲೆಯಲ್ಲಿ ಊಟ ಹಾಕ್ತಾರೆ. ಸೊ ಅದು ಸ್ಪೆಷಲ್ ಆಗಿದೆ ಇಲ್ಲಿ ಬೇರೆ ಹೋಟೆಲ್ ಕಂಪೇರ್ ಮಾಡೋಕ್ಕಿಂತ. ನಮ್ಮ ಕುರುಬ್ರಳ್ಳಿಯಲ್ಲಿ ಇದೆ ಹೋಟೆಲ್ಸ್ ಎಲ್ಲ, ನಾವು ಅಲ್ಲೂ ಟ್ರೈ ಮಾಡಿದ್ದೀವಿ. ಬಾಳೆ ಎಲೆ ಯಾರೂ ಊಟ ಹಾಕಲ್ಲ, ಬಟ್ ಇವ್ರು ಹಾಕ್ತಾ ಇದ್ದಾರೆ, ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಟ್ರೆಡಿಷನಲ್, ನಮ್ಮ ಟ್ರೆಡಿಷ್ನಲ್ನ ಕಾಪಾಡ್ತಾ ಇದ್ದಾರೆ ಇನ್ನು ಇವರು.
ಆ್ಯಕ್ಚುಲಿ ತುಂಬಾ ಇಷ್ಟ ಬಾಳೆ ಎಲೆ ಊಟ ಮಾಡೋಕ್ಕೆ. ಅದೇ ಸೇಮ್ ನಾವು ಕುರುಬಳ್ಳಿಲಿ ಬಂದ್ಬಿಟ್ಟು ಎಲ್ಲ ಹೋಟೆಲ್ಸಲ್ಲೂ ಟ್ರೈ ಮಾಡಿದ್ದೀವಿ. ಅಲ್ಲಿ ಬಂದ್ಬಿಟ್ಟು ನಾರ್ಮಲಾಗಿ ಪ್ಲೇಟಲ್ಲೇ ಇದನ್ನ ಸರ್ವ್ ಮಾಡ್ತಾರೆ, ಬಟ್ ಇಲ್ಲಾಂದರೆ ಸ್ಪೆಷಲ್ ಆಗಿದೆ. ಪ್ಲಸ್ ಹೈಜಿನಿಕ್ ಆಗೂ ಇದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ.
ಹೌದು, ಇಲ್ಲ ಹೊಸ್ದಾಗಿತ್ತಲ್ಲ, ನಾವು ಒಂದ್ಸಲ ಚೇಂಜ್ ಮಾಡೋಣ ನೋಡೋಣ ಬೇರೆ ಕಡೆ ಅಂತ ಹೇಳಿ ಬಂದಿದ್ದೀವಿ. ಇಲ್ಲೇ ನಮ್ಮದು ಸ್ಟ್ಯಾಂಡ್ ಆಫೀಸ್ ಇರೋದು, ಹಂಗಾಗಿ ಬಂದಿದ್ದೀವಿ. ಫುಡ್ ಪರವಾಗಿಲ್ಲ, ಚೆನ್ನಾಗಿದೆ. ಅದಕ್ಕೆ ಎಲ್ಲ ಮಿ ಚೇಂಜ್ ಚೇಂಜ್ ಹೇಳ್ತಾ ಇದ್ದೀವಿ. ಚಿಕನ್ ಬಿರಿಯಾನಿ, ಮಟನ್ ಗ್ರೇವಿ ಎಲ್ಲ ಹೇಳಿದ್ದೀವಿ. ನೋಡೋಣ, ಚೆನ್ನಾಗಿದೆ, ಪರವಾಗಿಲ್ಲ. ಇನ್ನೊಂದ್ಸಲ ಬಂದು ತಿನ್ಬೋದು ಅನ್ನಿಸ್ತದೆ. ಅಂದರೆ ಇಲ್ಲ ಇಲ್ಲ ಹೊರಗಡೆ ತಿನ್ನೋದಕ್ಕೂ ಇಲ್ಲಿ ತಿನ್ನೋದಕ್ಕೂ ವ್ಯತ್ಯಾಸ ಜಾಸ್ತಿ ಇದೆ. ಯಾಕೆಂದರೆ ಟೇಸ್ಟ್ ಇದೆಯಲ್ಲ. ಹೌದು, ಅದಕ್ಕೇ ನಾವು ಒಂದೊಂದೇ ಒಂದೊಂದೇ ಚೇಂಜ್ ಮಾಡ್ತಾಯಿದ್ದೀವಿ. ಪರವಾಗಿಲ್ಲ, ತಿನ್ಬೋದು. ಬಟ್ ಮೇಡಮ್, ರೇಟಿನ ಮುಖ್ಯ ಅಲ್ಲ, ಊಟ ಹೊಟ್ಟೆ ಮುಖ್ಯ, ಊಟದ ಮುಖ್ಯ ಅಲ್ಲ ಮೇನು. ಹೌದು, ಫುಡ್ ಮುಖ್ಯ. ದುಡ್ಡು ಎಷ್ಟಾನ ಆಗಲಿ, ಯಾಕೆಂದ್ರೆ ದುಡಿಯೋದೇ ದುಡ್ಡು ಹೊಟ್ಟೆಗೋಸ್ಕರ ಅಲ್ಲ, ಫುಡ್ಡು ಚೆನ್ನಾಗಿರ್ಬೇಕಷ್ಟೇ. ಹೌದು, ಅನ್ಸುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅನಿಸುತ್ತೆ. ಪರವಾಗಿಲ್ಲ, ಚೆನ್ನಾಗಿದೆ. ಇಲ್ಲ ಇಲ್ಲ, ನೀಟ್ನೆಸ್ ಆಗಿದೆ, ಆದರೆ ಏನು ತೊಂದರೆ ಇಲ್ಲ. ಮತ್ತು ನಮ್ಮ ಇದ್ರಲ್ಲಿ ಏನು ಗೊತ್ತಾ, ಅವ್ರು ಕೇಳು ಇವ್ರು ಕೇಳು ಅಂತ ಏನು ತೋರಿಸ್ತಾ ಇಲ್ಲ ಇಲ್ಲಿ. ಎಲ್ಲರಿಗೂ ಒಂದೇ ಲೆವೆಲ್ ತೋರಿಸ್ತಾ ಇದ್ದಾರೆ. ಅದು ಗ್ರೇಟು ಮೇನು ನಮಗೆ ಇರೋದು ಅದು. ಏಕೆಂದರೆ ಹೊರಗಡೆ ಬಂದಾಗ ಕೂಲಿಯವನು ಅದು ಭೇದ ಭಾವ ಇಲ್ಲ ಇಲ್ಲಿ, ಇರಲೇಬೇಕಲ್ಲ ಅದು. ಯಾಕೆಂದ್ರೆ ಅವನು ದುಡಿತಾನೆ, ನಾವು ದುಡಿತೀವಿ, ಅಂದರೆ ಆ ಥರ ನೋಡ್ತಿಲ್ವಲ್ಲ. ಬಟ್ ಚೆನ್ನಾಗಿದೆ, ಯಾಕೆ ನಾವು ನೆನ್ನೆ ಮೊನ್ನೆ ನೋಡಿವಲ್ಲ, ಸೂಪರಾಗಿ ನೋಡಿ, ಚೆನ್ನಾಗಿದೆ.
ಇಲ್ಲೇ ಸ್ಟುಡಿಯೋ ಸ್ಟ್ಯಾಂಡಲ್ಲಿ ಇರೋದು, ಲಾರಿ ಸ್ಟ್ಯಾಂಡು. ಇವತ್ತೇ ಬಂದಿರೋದು, ಓಪನ್ ಆಗಿ ಎರಡು ದಿನ ಮೂರು ದಿನ ಆಯ್ತಲ್ಲ ಅದಕ್ಕೆ. ಹಳೆ ಹಾಂ ಎಲ್ಲ ರೈಸು ಚಿಕನ್ನು ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ಇಲ್ಲ, ಮೊದಲಿಂದನೂ ಗೊತ್ತು, ಅಲ್ಲೊಂದಿತ್ತು ಹೋಟ್ಲು ಇವರು, ಅಲ್ಲಿಂದನೂ ಗೊತ್ತು. ಹಾಂ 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 ಬಂದಿದ್ದೀವಿ, ಅದರಿಂದ ಪರಿಚಯ ಗೊತ್ತು.
ಪರವಾಗಿಲ್ಲ, ತಿನ್ಬೋದು.
ಕೇಳಿದ್ರಲ್ವಾ, ನಿಮ್ಗೂ ಒಮ್ಮೆ ಸಂಪ್ರದಾಯ ಹೋಟೆಲ್ಗೆ ಭೇಟಿ ಕೊಡ್ಬೇಕು ಅನ್ಸ್ತಿದ್ಯಾ? ಇರಿ ಇರಿ, ಅಲ್ಗ್ ಹೋಗೋಕ್ಕೂ ಮುನ್ನ ಯಾವ ಟೈಮಲ್ಲಿ ಏನ್ ಸಿಗತ್ತೆ, ಎಷ್ಟು ಬೆಲೆ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ? ಇಲ್ಲಿ ನೀವು ಬೆಳಗ್ಗೆ ಸವಿಬೇಕು ಅಂತ ಅಂದ್ರೆ ರುಚಿ ರುಚಿಯಾದ ಕಾಲ್ ಸೂಪ್ ಸಿಗತ್ತೆ, ಮಲ್ಲಿಗೆ ಇಡ್ಲಿ ಕೂಡ ಸಿಗತ್ತೆ, ಓನ್ಲಿ ಹಂಡ್ರೆಡ್ ರುಪೀಸ್ಗೆ ಮಾತ್ರ. ಜೊತೆಗೆ ಚಿಕನ್ ಬಿರಿಯಾನಿ ಕೂಡ ಕೇವಲ ನೂರು ರೂಪಾಯಿಗೆ ಸಿಗತ್ತೆ ಕಣ್ರಿ. ಈ ಹೋಟೆಲ್ ಆರಂಭ ಆದ ಮೊದಲ ದಿನ ಒಂದು ಬಿರಿಯಾನಿ ತಗೊಂಡ್ರೆ ಒಂದ್ ಬಿರಿಯಾನಿ ಫ್ರೀ ಕೂಡ ಆಯ್ತು. Buy one get one. ಮೊದಲನೇ ದಿನವೇ ಒಳ್ಳೆಯ ಆಫರ್ ಅನ್ನ ಕೊಡೋದ್ರ ಮುಖಾಂತರ ಜನಮನವನ್ನ ಗೆದ್ದಿತ್ತು ಸಂಪ್ರದಾಯ ಹೋಟೆಲ್. ಇನ್ನು ಮಧ್ಯಾಹ್ನ ಏನ್ ಸಿಗತ್ತೆ ಅಂತ ನೋಡೋದಾದ್ರೆ ಚಿಕನ್ ಮುದ್ದೆ ಊಟ, ಮಟನ್ ಊಟ, ಫಿಶ್ ಮುದ್ದೆ ಊಟ, ಕೈಮಾ, ಬೋಟಿ ಗೊಜ್ಜು ಇಂತಹ ವೆರೈಟಿ ವೆರೈಟಿ ಐಟಮ್ಸ್ ನಿಮ್ಮನ್ನ ಕೈಬೀಸಿ ಕರೆಯುತ್ತೆ. ಇದರ ಜೊತೆಗೆ gobi manchuri, noodles, pasta, mushroom, baby corn manchuri ಕೂಡ ಸಿಗತ್ತೆ. ಇಲ್ಲಿನ ವಿಶೇಷತೆಗಳ ಬಗ್ಗೆ ಸ್ವತಃ ಹೋಟೆಲ್ ಓನರ್ ಆದಂತಹ ನವೀನ್ ಅವರು ಮಾತನಾಡಿದ್ದಾರೆ. ಏನಂತಾರೆ ನೀವೇ ಕೇಳಿ.
ಆಲ್ಮೋಸ್ಟ್ ಇವಾಗ ಇವಾಗ ಶಾರ್ಟ್ಲಿ ಇದು ಒಂದು ಫೋರ್ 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 ಡೇಸ್ ಆಯ್ತು ಇದು ಹೋಟ್ಲ್ ಓಪನ್ ಮಾಡಿ. ಇದು ನಮ್ಮ ನಾಲ್ಕನೇ ಬ್ರಾಂಚ್ ಇದು. ನಮ್ದು ಆಲ್ರೆಡಿ ಒಂದು ರೆಸ್ಟೋರೆಂಟ್ ಬಂದು ಗೌಡ್ರ ಮನೆ ಮತ್ತು ಗೌಡ ಹಳ್ಳಿ ಮನೆ ಅಂತ ರೆಸ್ಟೋರೆಂಟ್ ಇದೆ. ಇದು ನಮ್ಮ ನಾಲ್ಕನೇ ರೆಸ್ಟೋರೆಂಟ್ ಇದು. ಬೇರೆ
ಇನ್ನ ನಿಮ್ಮ ಹೋಟೆಲ್ಗೆ ಬಂದು ಯಾಕೆ ಜನ ಬಿರಿಯಾನಿನ ತಿನ್ಬೇಕು, ಸ್ಪೆಷಲ್ ಏನು?
ಮೇಡಮ್, ಆ್ಯಕ್ಚುಲಿ ಇದು ನಮ್ಮದು ನಾಟಿ ಸ್ಟೈಲ್ ಅಂತ ಒಂದು ಆಲ್ಮೋಸ್ಟ್ ಎಲ್ಲ ಕಡೆ ನಾಟಿ ಸ್ಟೈಲೇ ಇವಾಗ ನಾಟಿ ಸ್ಟೈಲೇ ಫೇಮಸ್ ಆಗಿರೋದು. ಇವಾಗ ಅದು ನಾಟಿ ಸ್ಟೈಲ್ ಫೇಮಸ್ ಆಗಿರೋದ್ರಿಂದ ಇವಾಗ ನಾವು ನಾಟಿ ಒಂದು ನಾಟಿ ಸ್ಟೈಲ್ಗೆ ತುಂಬ ಒತ್ತು ಕೊಟ್ಟು ಅದನ್ನು ತುಂಬ ಪ್ಯೂರಾಗಿ, ಯಾವುದೇ ಕೆಮಿಕಲ್ಸ್ ಇಲ್ದಲೆ, ಆಮೇಲೆ ಕಲರ್ಸ್ ಯಾವ ಇವಾಗ ಯಾವುದು ಆಲ್ಮೋಸ್ಟ್ ಕಲರ್ಸ್ ಎಲ್ಲ ಬ್ಯಾನ್ ಮಾಡಿದ್ದಾರೆ. ಆದ್ದರಿಂದ ಇವಾಗ ನ್ಯಾಚುರಲ್ ಕೊಡಬೇಕು ಅಂದ್ಬಿಟ್ಟು ನಾವೆಲ್ಲ ಒಂದು ಆ ಇದರಲ್ಲಿ ಇದು ಮಾಡಿದ್ದೀವಿ ಮೇಡಮ್.
ಸರ್, ಸೌದೆ ಒಲೆಯಲ್ಲಿ ಮಾಡ್ತೀರಾ? ಅಲ್ಲೇ ಒಲೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡ್ಬಿಟ್ಟಿದ್ದೀರಾ ನೀವು.
ಹ್ಞೂ
ಸೊ ಎಷ್ಟು ಟೈಮ್ ತಗೊಳುತ್ತೆ ಸರ್ ಗ್ಯಾಸ್?
ಹ್ಞೂ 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 ನಾವು ಆ್ಯಕ್ಚುಲಿ ಸೌದೆ ಒಲೆ ತುಂಬ ನಾವು ಈಸಿ ಅಂದ್ಕೊಂಡಿದ್ವಿ, ಬಟ್ ಈಗಿನ ಟೆಂಪ್ರೇಚರ್ಗೆ ಭಾಳ ಕಷ್ಟ ಇದೆ ಸೌದೆ ಒಲೆ ಹ್ಯಾಂಡ್ಲ್ ಮಾಡೋದು. ಅದಕ್ಕೆ ಸ್ಟಾರ್ಟಿಂಗ್ ಒಂದು ಎರಡು ಟೂ ಡೇಸ್ ಮ್ಯಾನೇಜ್ ಮಾಡಿದ್ವಿ, ಬಟ್ ಭಾಳ ಕಷ್ಟ ಇರೋದ್ರಿಂದ ಈಗ ಸ್ವಲ್ಪ ಟೆಂಪ್ರೇಚರ್ಗೆ ನಾವು ಸ್ವಲ್ಪ ಸ್ಟಾಫ್ಸ್ಗೂ ತುಂಬ ತೊಂದರೆ ಆಗ್ತಾಯಿದೆ. ಅದರಿಂದ ಇವಾಗ ಅದಕ್ಕೆ ಸ್ವಲ್ಪ ದಿನ ಇವಾಗ ಅದನ್ನು ಸ್ಟಾಪ್ ಮಾಡಿದ್ದೀವಿ. ಅದಕ್ಕೆ ಇವಾಗ ಆಮೇಲೆ ಇನ್ನೊಂದು ಏನಂದರೆ ಬೇಗ ಪ್ರಿಪೇರ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ ಸೌದೆನಲ್ಲಿ. ಹಾಂ, ಹೌದೌದು, ತುಂಬ ಟೈಮ್ ತೊಗೊಳುತ್ತೆ. ಇಲ್ಲಿ ನಮಗೆ ಸ್ವಲ್ಪ ಮೂವಿಂಗ್ ಜಾಸ್ತಿ ಇರೋದ್ರಿಂದ ಆದಷ್ಟು ಅದಕ್ಕೇ ಇದರಲ್ಲೇ ಗ್ಯಾಸಲ್ಲೇ ಮಾಡ್ತಾಯಿದ್ದೀವಿ ಮೇಡಮ್ ಇವಾಗ.
ಸರ್, ಸ್ಟಾರ್ಟ್ ಆಗಿ ಫೋರ್ ಡೇಸ್ ಆಗಿದೆ ಅಷ್ಟೇ ಅಂತ, ಆದ್ರೂ ಕೂಡ ಇಷ್ಟೊಂದು ಕ್ರೌಡ್ ಹೇಗೆ ಸಾಧ್ಯ ಆಯ್ತು?
ಹೌದು ಹೌದು, ಅದೇ ಮೇಡಮ್, ಒಳ್ಳೆ ಟೇಸ್ಟು ಸರ್ವೀಸು ಚೆನ್ನಾಗಿದ್ರೆ ಖಂಡಿತ ಕಸ್ಟಮರ್ಸ್ ಅದನ್ನು ಕೈ ಹಿಡಿತಾರೆ ಅನ್ನೋದು ಒಂದು ಬಲವಾದ ನಂಬಿಕೆ ಇದೆ. ಆಲ್ಮೋಸ್ಟ್ ನಾನು ಒಂದು ಏಯ್ಟ್ ಇಯರ್ಸಿಂದ ನಾನು ಈ ರೆಸ್ಟೋರೆಂಟ್ ಬಿಸ್ನೆಸ್ನ ರನ್ ಮಾಡ್ಕೊಂಡು ಬರ್ತಾ ಇದ್ದೇನೆ.
ಇದ್ರ ಮೇಲೆ ಹೋಪ್ ಇದೆ ಮೇಡಮ್.
ಒನ್ ಬಿರಿಯಾನಿ ತಗೊಂಡ್ರೆ ಒಂದ್ ಬಿರಿಯಾನಿ ಫ್ರೀ ಅಂತ
ಫಸ್ಟ್ ಡೇ ಮಾತ್ರ, ಓಪನಿಂಗ್ ಮಾತ್ರ, ಓಪನಿಂಗ್ ಇದು ಬ ಅವತ್ತು ತುಂಬ ಕ್ರೌಡ್ ಇತ್ತು. ಅವತ್ತು ಓಪನಿಂಗ್ ದಿನ ನಮಗೆ ಹ್ಯಾಂಡ್ಲ್ ಮಾಡಿ ಭಾಳ ರಿಸ್ಕ್ ಆಗೋಯ್ತು. ಪರವಾಗಿಲ್ಲ, ಆದರೂ ಎಲ್ಲ ಕಸ್ಟಮರ್ಸು ಒಳ್ಳೆ ಟೇಸ್ಟ್ ಬಗ್ಗೆ ತುಂಬ ಒಳ್ಳೆ ಗುಡ್ ರೆಸ್ಪಾನ್ಸ್ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ. Thanks.
Finally sir, ಅಂದ್ರೆ ಇಲ್ಲಿ ಬಂದು ಯಾಕೆ ತಿನ್ಬೇಕು?
ಹಾಂ
ಹೈಜೆನಿಕ್ ಆಗಿದೆ, ಬಾಳೆ ಎಲೆ ಊಟ ಇದೆ, ಒಲೆ
ಹಾಂ ಖಂಡಿತ ಮೇಡಮ್. ಇವಾಗ ಹೌದು ಹೌದು ಹೌದು.
ಪ್ರೈಸ್ ಕೂಡ ವರ್ತ್ ಇದೆ ಅಂತ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಮೇಡಮ್, ನಾವು ಏನಂದರೆ ಇವಾಗ ಎಲ್ಲರೂ ಕ್ಲೀನಿಂಗ್ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಾರೆ, ಆಮೇಲೆ ಸರ್ವಿಸ್ಗೂ ಪ್ರಾಮುಖ್ಯತೆ ಕೊಡ್ತಾರೆ. ಇವಾಗ ನಾವು ಅದೇ ಇಂಟೆನ್ಷನ್ಲಿ ಇವಾಗ ನಾವು ಫೈವ್ ಸ್ಟಾರ್ ಹೋಟ್ಲಲ್ಲೆಲ್ಲ ವರ್ಕ್ ಮಾಡಿದ್ದೀವಿ. ಹಾಸ್ಪಿಟಾಲಿಟಿ ಡಿಪಾರ್ಟ್ಮೆಂಟ್ ಮಣಿಪಾಲ್, ನಾನು ಮೊದಲು ಮಣಿಪಾಲ್ ಗ್ರೂಪ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಇವಾಗ ಆ ಬೇಸಿಕ್ಕಿಂದ ಅಲ್ಲಿಂದ ಬಂದ್ಬಿಡಿ, ನೀಟ್ನೆಸ್ ಆಗಿರ್ಬೋದು, ಒಂದು ಡಿಸಿಪ್ಲಿನ್ ಆಗಿರ್ಬೋದು, ಒಂದು ಹಾಸ್ಪಿಟಾಲಿಟಿ ಸರ್ವಿಸ್ ಆಗಿರ್ಬೋದು, ಅಲ್ಲಿಂದ ಬಂದಿರೋದ್ರಿಂದ ಅಲ್ಲೂ ನಾವು ಕಲ್ತಿರೋದ್ರಿಂದ ಮೇಯ್ನ್ ಅದನ್ನು ನಮ್ಮ ಬಿಸ್ನೆಸ್ಸಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ನಮಗೆ ಅದು ತುಂಬ ಹೆಲ್ಪ್ ಆಗ್ತಾಯಿದೆ. ಈಗಿನ ಜನ್ರೇಷನ್ಸನ್ನು ಹೈಜೆನಿಕ್ಕಿಗೆ ಪ್ರಾಮುಖ್ಯತೆ ಕೊಡೋದ್ರಿಂದ ನಾವು ಅದಕ್ಕೆ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ ಮೇಡಮ್. ಅದರಿಂದ ಕಸ್ಟಮರ್ಸು ಸರ್ವಿಸ್ಗೂ ಆಮೇಲೆ ಟೇಸ್ಟ್ಗೂ ಅವರು ಹ್ಯಾಪಿಯಾಗಿದ್ದಾರೆ.
ನೀವು ಕೂಡ ಒಂದೊಳ್ಳೆ ಶುಚಿ ರುಚಿಯಾದ ಬಾಳೆ ಎಲೆ ಬಾಡೂಟವನ್ನ ಸವಿಬೇಕು ಅಂದ್ರೆ ಮಿಸ್ ಮಾಡದೆ Hotel New Sampradaya Grand ಹಲಾಲ್ ಕಟ್ಗೆ ನೀವು ಒಮ್ಮೆ ಭೇಟಿ ಕೊಡಿ. ಬಾಡೂಟವನ್ನ ಬಾಳೆ ಎಲೆಯಲ್ಲಿ ಸವಿರಿ. ಹೋಟೆಲ್ಗೆ ನೀವು ಒಮ್ಮೆ ಭೇಟಿ ಕೊಡಿ. ಹೋಟೆಲ್ನ ವಿಳಾಸ ಹೀಗಿದೆ, ನೋಟ್ ಮಾಡ್ಕೊಳ್ಳಿ. Hotel New Sampradaya Grand veg and non veg Halal Cut, Kanteerava studio ಮುಖ್ಯ ರಸ್ತೆ, ನಂದಿನಿ ಬಡಾವಣೆ, bengaluru. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಸೊನ್ನೆ ಐದು ಸೊನ್ನೆ ಎಂಟು ಒಂದು ಏಳು.